ಜಿ ಸೆವೆನ್ ಶೃಂಗಸಭೆಯಿಂದ ಹೊರಬಂದಿದ್ದು ಇಸ್ರೇಲ್ ಇರಾನ್ ವಿಚಾರಕ್ಕಲ್ಲ, ಪ್ರಚಾರ ಬಯಸುತ್ತಿರುವ ಫ್ರಾನ್ಸ್ ಅಧ್ಯಕ್ಷರಿಂದ ತಪ್ಪು ತಿಳುವಳಿಕೆ ಟ್ರಂಪ್. ಸೈಪ್ರಸ್ನಿಂದ ಕೆನಡಾ ತಲುಪಿದ ಪ್ರಧಾನಿ ಮೋದಿ, ಉಭಯ ರಾಷ್ಟ್ರಗಳ ನಡುವಿನ ಹಳಸಿದ ಸಂಬಂಧ ವೃದ್ಧಿ ಸಾಧ್ಯತೆ. ಸಿಂಧೂ ನದಿ ನೀರು ಹರಿವು ಪ್ರಮಾಣ ಕಡಿಮೆ, ಪಾಕ್ನಲ್ಲಿ ಕಂಗೆಟ್ಟ ರೈತರು, ಬೆಳೆಗಳಿಗೆ ತೀವ್ರ ಹಾನಿ, ಮತ್ತೊಂದೆಡೆ ಪ್ರವಾಹದ ಭೀತಿ. ಟೆಹ್ರಾನ್ನಲ್ಲಿರುವ ಭಾರತೀಯರಿಗೆ ರಾಯಭಾರ ಕಚೇರಿ ಸಂಪರ್ಕ ಸೂಚನೆ, ದೆಹಲಿಯಲ್ಲಿ ನಿಯಂತ್ರಣ ಕೊಠಡಿ, ತುರ್ತು ಸಹಾಯವಾಣಿ ಆರಂಭ. ಅಹಮದಾಬಾದ್ ಲಂಡನ್ ಮಾರ್ಗದ ಮತ್ತೊಂದು ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ದೋಷ, ತಪ್ಪಿದ ಭಾರೀ ಅನಾಹುತ. ಮೂವತ್ತಾರು ಗಂಟೆಯಲ್ಲಿ ಮೂರು ವಿಮಾನಗಳಲ್ಲಿ ಸಮಸ್ಯೆ, ಬೋಯಿಂಗ್ ಡ್ರೀಮ್ ಲೈನರ್ನಲ್ಲಿ ತಾಂತ್ರಿಕ ದೋಷದ ಭೀತಿ. ಯುಎಸ್ ಮಿಲಿಟರಿ ಪರೇಡ್ಗೆ ಜನರಲ್ ಮುನೀರ್ಗೆ ಆಹ್ವಾನ ಇಲ್ಲ, ಕಾಂಗ್ರೆಸ್ ಕ್ಷಮೆಯಾಚನೆಗೆ ಬಿಜೆಪಿ ಪಟ್ಟು. ಗೆಳೆಯನನ್ನ ಮರಕ್ಕೆ ಕಟ್ಟಿ ಆತನೆದುರಲ್ಲೇ ಯುವತಿ ಮೇಲೆ ಸಾಮೂಹಿಕ ಅತ್ಯಾಚಾರ, ಒಡಿಶಾ ಪೊಲೀಸರಿಂದ ಹತ್ತು ಮಂದಿ ಅರೆಸ್ಟ್. ಕಮಲ್ ಹಾಸನ್ ನಿರಾಳ, ಕರ್ನಾಟಕದಲ್ಲಿ ಥಗ್ ಲೈಫ್ಗೆ ಹಸಿರು ನಿಶಾನೆ, ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ ಸುಪ್ರೀಂ. ನಿಷೇಧಿತ ಆನ್ಲೈನ್ ಬೆಟ್ಟಿಂಗ್ ಅಪ್ಲಿಕೇಶನ್ ಪ್ರಚಾರ, ಮಾಜಿ ಭಾರತೀಯ ಕ್ರಿಕೆಟಿಗರನ್ನ ಪ್ರಶ್ನಿಸಿದ ಇಡಿ. ಇರಾನ್ ಇಸ್ರೇಲ್ ಸಂಘರ್ಷ, ಗಡಿ ದಾಟಿ ಆರ್ಮೇನಿಯಾಗೆ ತೆರಳಿದ ಭಾರತೀಯ ವಿದ್ಯಾರ್ಥಿಗಳು. ಡಿಸಿಎಂ ಡಿಕೆಶಿ ಬ್ರದರ್ಸ್ಗೆ ಸಂಕಷ್ಟ, ಮಾಜಿ ಸಂಸದ ಡಿಕೆ ಸುರೇಶ್ಗೆ ಇಡಿ ನೋಟಿಸ್. ಉಡುಪಿ ನಗರದ ವಿದ್ಯೋದಯ ಶಾಲೆಗೆ ಹುಸಿ ಬಾಂಬ್ ಕರೆ, ಶಾಲೆಗೆ ಭೇಟಿ ನೀಡಿದ ಬಾಂಬ್ ಸ್ಕ್ವಾಡ್, ಶಾಲೆಯ ಸುತ್ತಮುತ್ತಲೂ ತಪಾಸಣೆ.
ದ್ವೇಷದ ಭಾಷಣ ವಿರುದ್ಧ ಕೈಗೊಳ್ಳದ ಕ್ರಮ, ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಪರಮೇಶ್ವರ್ಗೆ ಸ್ಪೀಕರ್ ಖಾದರ್ ಪತ್ರ. ಬೆಂಗಳೂರಿನಲ್ಲಿ ಕಾಲ್ತುಳಿತ ದುರಂತ, ಸಿಎಂ ಡಿಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆ. ಒಂದು ವರ್ಷ ಕಳೆದರೂ ಇಲ್ಲ ಜಾಮೀನು, ಪ್ರಜ್ವಲ್ ರೇವಣ್ಣ ಅರ್ಜಿ ವಿಚಾರಣೆ ಮತ್ತೆ ಮುಂದೂಡಿಕೆ. ಕರಾವಳಿ ಜಿಲ್ಲೆಗಳಲ್ಲಿ ಬೆಳ್ಳಂಬೆಳಗ್ಗೆ ಧಾರಾಕಾರ ಮಳೆ, ಜೂನ್ ಇಪ್ಪತ್ತರವರೆಗೂ ಮಳೆ. ಉಡುಪಿ, ಉತ್ತರ kannada ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ನಟಿ ಕಾವ್ಯ ಮಾಧವನ್ ಅವರ ತಂದೆ ಪಿ ಮಾಧವನ್ ನಿಧನ. ನಿಲಂಬೂರು ಉಪಚುನಾವಣೆಯಲ್ಲಿ ನನಗೆ ಎಪ್ಪತ್ತೈದು ಶತಮಾನ ವಿಜಯ ಖಂಡಿತ, ಪಿ ವಿ ಅನ್ವರ್. ಕರಾವಳಿ ಪ್ರದೇಶದಲ್ಲಿ ಭಾರಿ ಮಳೆ, ಅರವತ್ತೊಂದು ದಿನ ಮೀನುಗಾರಿಕೆ ನಿರ್ಬಂಧ, ಸೀಫುಡ್ಗಳ ಮೇಲೆ ಬೆಲೆ ಏರಿಕೆ. ಶಮನಗೊಳ್ಳದ ಜಡಿಮಳೆ ಮುಂದುವರಿದ ಪ್ರಾಕೃತಿಕ ದುರಂತ, ಕಾಸರಗೋಡಿನಲ್ಲಿ ಇಬ್ಬರು ಮಕ್ಕಳು, ಓರ್ವ ಮಹಿಳೆ ಸೇರಿ ಮೂವರು ಸಾವು. ರೆಡ್ ಅಲರ್ಟ್ ಮುಂದುವರಿಕೆ, ಕಾಸರಗೋಡು ಜಿಲ್ಲೆಯಲ್ಲಿ ಪ್ರವಾಹ ಭೀತಿ, ಬೇವಿಂಜೆ ರಾಷ್ಟ್ರೀಯ ಹೆದ್ದಾರಿ ಸಹಿತ ಹಲವೆಡೆ ಭೂಕುಸಿತ, ವ್ಯಾಪಕ ನಾಶನಷ್ಟ, ಹದಿನೈದು ಕುಟುಂಬ ಸ್ಥಳಾಂತರ. ಸಹಪಾಠಿಗಳ ಜೊತೆ ಆಟವಾಡುತ್ತಿದ್ದ ಎಂಟು ವರ್ಷದ ಬಾಲಕಿ ಸಮೀಪದ ನೀರು ತುಂಬಿದ್ದ ಹೊಂಡಕ್ಕೆ ಬಿದ್ದು ಮೃತಪಟ್ಟ ದಾರುಣ ಘಟನೆ. ಬಾಡೂರು ಸಮೀಪದ ಓಣಿಬಾಗಿಲು ನಿವಾಸಿ ಮೊಹಮ್ಮದ್ ಖದೀಜತ್ ಕುಬ್ರಾ ದಂಪತಿಯ ಪುತ್ರಿ ಫಾತಿಮಾ ಹಿಬಾ ಮೃತಪಟ್ಟ ಬಾಲಕಿ. ಕೇರಳದಲ್ಲಿ ಮಳೆ ಆರ್ಭಟ, ಐದು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ, ತಡವಾಗಿ ರೈಲು ಸಂಚಾರ. ಬಂದ್ಯೋಡು ಕೊಕ್ಕೆಚಾಲ್ನಲ್ಲಿ ವಿದ್ಯಾರ್ಥಿ ಮುಳುಗಿ ಸಾವು. ಬಂದ್ಯೋಡು ಕೊಕ್ಕೆಚಾಲ್ನಲ್ಲಿರುವ ವಾಫಿ ಕಾಲೇಜಿನ ಹಿಂಭಾಗದಲ್ಲಿ ಹೊಳೆಯಲ್ಲಿ ಎಂಟು ವರ್ಷದ ಬಾಲಕ ಮುಳುಗಿ ಸಾವು. ಮೃತ ವ್ಯಕ್ತಿ ಕೊಕ್ಕೆಚಾಲಿನ ಸಾದತ್ ಅವರ ಪುತ್ರ ಸುಲ್ತಾನ್. ಓಂ ಪ್ರಕಾಶ್ ರಾವ್ ನಿರ್ದೇಶನದ ಫಿನಿಕ್ಸ್ ಚಿತ್ರೀಕರಣದ ವೇಳೆ ಅವಘಡ, ನಟ ಭಾಸ್ಕರ್ ಶೆಟ್ಟಿ ಕಾಲಿಗೆ ಬೆಂಕಿ.
ಮೂರು ಸೂಪರ್ ಓವರ್ ಇತಿಹಾಸ ಪುಟ ಸೇರಿದ ಕ್ರಿಕೆಟ್ ಶಿಶುಗಳ ಪಂದ್ಯ.